ಹಲೋ ಡಿ ಸ್ಟೂಡೆಂಟ್ಸ್ ಆ್ಯಂಡ್ ಮೈ ಡಿಯರ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ರಾಯ್ಸ್ ಆ್ಯಂಡ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ ಆತ್ಮೀಯ ವಿದ್ಯಾರ್ಥಿಗಳೇ ನಾವು ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವಂತಹ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಇಂಗ್ಲೀಷ್ ಮಾದರಿ ಪ್ರಶ್ನೆ ಒಂದರ ಪ್ರಶ್ನೆ ಸಂಖ್ಯೆ ಹದಿನೆಂಟರಿಂದ ಉಳಿದ ಉತ್ತರಗಳನ್ನು ಸಂಪೂರ್ಣವಾಗಿ ಕಲಿಯೋಣ ಬನ್ನಿ ವಿದ್ಯಾರ್ಥಿಗಳೇ ನಾನು ಈಗಾಗಲೇ ಪ್ರಶ್ನೆ ಸಂಖ್ಯೆ ಒಂದರಿಂದ ಹದಿನೇಳು ಮತ್ತು ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳರಿಂದ ಮೂವತ್ತರವರೆಗಿನ ಉತ್ತರಗಳನ್ನು ಮೊದಲನೆಯ ಭಾಗದಲ್ಲಿ ಮಾಡಿದ್ದೇನೆ ಅದರ ಲಿಂಕನ್ನು ವಿದ್ಯಾರ್ಥಿಗಳೇ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ನೀಡಿರುತ್ತೇನೆ ನೀವು ಆ ವಿಡಿಯೋವನ್ನು ನೋಡಿ ನಂತರ ಈ ವಿಡಿಯೋವನ್ನು ನೋಡ್ಬೋದು ವಿದ್ಯಾರ್ಥಿಗಳೇ ಅದಕ್ಕೂ ಮೊದಲು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇದ್ರೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಆರಂಭಿಸ್ತಾ ಇದ್ದೇನೆ ಮೇ ನಂಬರ್ ಫೋರ್ ಆನ್ಸರ್ ದ ಫಾಲೋಯಿಂಗ್ ಕ್ವೆಶನ್ಸ್ ಇನ್ ಟು ತ್ರೀ ಸೆಂಟೆನ್ಸಸ್ ಈಚ್ ಇಲ್ಲಿ ವಿದ್ಯಾರ್ಥಿಗಳೇ ನಿಮಗೆ ಒಟ್ಟು ಏಳು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ಪ್ರತಿಯೊಂದಕ್ಕೂ ಎರಡು ಅಂಕ ಒಟ್ಟು ಹದಿನಾಲ್ಕು ಅಂಕಗಳು ಇವುಗಳಿಗೆ ವಿದ್ಯಾರ್ಥಿಗಳೇ ನೀವು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರವನ್ನು ಬರೀಬೇಕಾಗತ್ತೆ ಕ್ವಶನ್ ನಂಬರ್ ಏಯ್ಟೀನ್ ಹೌ ಅ ಸ್ವಾಮಿ ಆನರ್ಡ್ ಬೈ ಹೀಸ್ ಕ್ಲಾಸ್ಮೇಟ್ಸ್ ಟೀಚರ್ಸ್ ಆ್ಯಂಡ್ ಹೆಡ್ ಮಾಸ್ಟರ್ ಈ ಪ್ರಶ್ನೆಯನ್ನು ವಿದ್ಯಾರ್ಥಿಗಳೇ ಆ ಹೀರೋ ಪಾಠದಿಂದ ಆರಿಸಿಕೊಂಡಿದ್ದಾರೆ ಕಂಗ್ರ್ಯಾಚುಲೇಷನ್ಸ್ ವರ್ ಶವರ್ಡ್ ಆನ್ ಸ್ವಾಮಿ ದ ನೆಕ್ಸ್ಟ್ ಡೇ ಹಿಸ್ ಕ್ಲಾಸ್ಮೇಟ್ಸ್ ಲುಕ್ ಟ್ ಅಟ್ ಹಿಮ್ ವಿತ್ ರೆಸ್ಪೆಕ್ಟ್ ಹಿಸ್ ಟೀಚರ್ ಪ್ಯಾಟೆಡ್ ಹಿಸ್ ಬ್ಯಾಕ್ ಆ್ಯಂಡ್ ದ ಹೆಡ್ ಮಾಸ್ಟರ್ ಸ್ಯಾಡ್ ದಟ್ ಹಿ ವಾಸ್ ಅ ಸ್ಕೌಟ್ ನಂಬರ್ ಅಂಬೇಡ್ಕರ್ ಹ್ಯಾಡ್ ಗ್ರೇಟ್ ಬುಕ್ಸ್ ಜಸ್ಟಿಫೈ ಈ ಪ್ರಶ್ನೆಯನ್ನು ವಿದ್ಯಾರ್ಥಿಗಳ ಆರಿಸಿಕೊಂಡಿದ್ದಾರೆ ಮಾಡಲ್ ಕ್ವೆಶನ್ ನಂಬರ್ ಟೂ ಅಲ್ಲೂ ಕೂಡ ಈ ಪ್ರಶ್ನೆಯನ್ನು ವಿದ್ಯಾರ್ಥಿಗಳೇ ಕೇಳಿದ್ದಾರೆ ಹಾಗಾಗಿ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಆಗಿದೆ ಡಾಕ್ಟರ್ ಅಂಬೇಡ್ಕರ್ ಆಗಿರುವಂತಹೇಡ್ಕರ್ ಥ್ರೂಟ್ ಹಿಸ್ ಲೈಫ್ ನೀಡ್ಸ್ ಇನ್ ನ್ಯೂಯಾರ್ಕ್ ಹಿ ಪರ್ಚೇಸ್ಡ್ ಅಬೌಟ್ ಟೂ ತೌಸಂಡ್ ಬುಕ್ಸ್ ಅಟ್ ದ ಟೈಮ್ ಆಫ್ ದ ಸೆಕೆಂಡ್ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಇನ್ ಲಂಡನ್ ಹಿ ಪರ್ಚೇಸ್ಡ್ ಅಂಡ್ ಸೆಂಟ್ ಥರ್ಟಿ ಟೂ ಬಾಕ್ಸಸ್ ಆಫ್ ಬುಕ್ಸ್ ಟು ಇಂಡಿಯಾ ಕ್ವೆಶನ್ ನಂಬರ್ ಟ್ವೆಂಟಿ ವಾಟ್ ಅಟೆಂಪ್ಸ್ ಡಿಟ್ ಮಿತಾ ಮೇಕ್ ಟು ಫುಲ್ ಫಿಲ್ ಅನನ್ಸ್ ವಿಶ್ ಈ ಪ್ರಶ್ನೆಯನ್ನು ವಿದ್ಯಾರ್ಥಿಗಳು ಇದರ ಕಾನ್ಸರ್ಟ್ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ ಅನಂತ್ಸ್ ವಿಶ್ ವಾಸ್ ಟು ಸಿಂಡ್ ಹಿಯರ್ ಪಂಡಿತ್ ರವಿಶಂಕರ್ಸ್ ಮ್ಯೂಸಿಕ್ ಸ್ಮಿತಾ ಅಪ್ರೋಚ್ಡ್ ಪಂಡಿತ್ ರವಿಶಂಕರ್ ಅಂಡ್ ರಿಕ್ವೆಸ್ಟೆಡ್ ಹಿಮ್ ಟು ಕಮ್ ಅಂಡ್ ಪ್ಲೇ ಫಾರ್ ಹರ್ ಬ್ರದರ್ ಪಂಡಿತ್ ರವಿಶಂಕರ್ ಅಂಡ್ ಉಸ್ತಾದ್ ಅಲಾರಕ ವಿಸಿಟೆಡ್ ಅಂಡ್ ಪ್ಲೇಡ್ ಮ್ಯೂಸಿಕ್ ಫಾರ್ ಅನಂತ್ ದಸ್ ಸ್ಮಿತಾ ಫುಲ್ಫಿಲ್ಡ್ ಹರ್ ಬ್ರದರ್ಸ್ ವಿಶ್ ಕ್ವೆಶನ್ ನಂಬರ್ ಟ್ವೆಂಟಿ ಒನ್ ವೈ ಡಸ್ ಕೆಲೆಕ್ ಬರೋಕ್ಸ್ ಸೇ ಸೈಂಟಿಸ್ಟ್ ಆರ್ ದ ಮೋಸ್ಟ್ ಪ್ರಾಕ್ಟಿಕಲ್ ಪೀಪಲ್ ಇನ್ ದ ವರ್ಲ್ಡ್ ಈ ಪ್ರಶ್ನೆಯನ್ನು ವಿದ್ಯಾರ್ಥಿಗಳೇ ಸೈನ್ಸ್ ಅಂಡ್ ಹೋಪ್ ಆಫ್ ಸರ್ವೈವಲ್ ಪಾಠದಿಂದ ಆರಿಸಿಕೊಂಡಿದ್ದಾರೆ ವಿಜ್ಞಾನಿಗಳು ದ ಮೋಸ್ಟ್ ಪ್ರಾಕ್ಟಿಕಲ್ ಪೀಪಲ್ ಇನ್ ದ ವರ್ಲ್ಡ್ ಅಂತೇಳಿ ಕೆಲಿಸ್ ಬರೋಕ್ ಅವರು ಏಕೆ ಹೇಳ್ತಾರೆ ಅಂತೇಳಿ ಪ್ರಶ್ನೆಯನ್ನು ಕೇಳಿದರೆ ಆಲ್ ನ್ಯೂ ಟೆಕ್ನಾಲಜೀಸ್ ಆಲ್ ನ್ಯೂ ಬ್ರ್ಯಾಂಡ್ಸ್ ಆಫ್ ಇಂಡಸ್ಟ್ರಿ ಆರ್ ದ ರಿಸಲ್ಟ್ ಆಫ್ ರಿಸರ್ಚ್ ಬೈ ದ ಸೈಂಟಿಸ್ಟ್ಸ್ ಇಟ್ ಈಸ್ ಥ್ರೂ ದ ವರ್ಕ್ ಆಫ್ ದ ಸೈಂಟಿಸ್ಟ್ ದಟ್ ವಿ ಹ್ಯಾವ್ ಮೆಡಿಸಿನ್ಸ್ ಎಲೆಕ್ಟ್ರಾನಿಕ್ಸ್ ನ್ಯೂ ಸೋರ್ಸಸ್ ಆಫ್ ಎನರ್ಜಿ ಮೋಡ್ಸ್ ಆಫ್ ಟ್ರಾನ್ಸ್ಪೋರ್ಟ್ ಆ್ಯಂಡ್ ದ ಗ್ರೀನ್ ರೆವಲ್ಯೂಷನ್ ಸೊ ಕೆಲಿಸ್ ಬೊರೋಕ್ ಸೇಸ್ ದ್ಯಾಟ್ ಸೈಂಟಿಸ್ಟ್ಸ್ ಆರ್ ದ ಮೋಸ್ಟ್ ಪ್ರಾಕ್ಟಿಕಲ್ ಪೀಪಲ್ ಇನ್ ದ ವರ್ಲ್ಡ್ ನೆಕ್ಸ್ಟ್ ಕ್ವೆಶನ್ ನಂಬರ್ ಟ್ವೆಂಟಿ ಟೂ ಡಿಸ್ಕ್ರೈಬ್ ದ ಫೀಲಿಂಗ್ಸ್ ಆಫ್ ಜಾಸ್ ಪ್ಲೇಯರ್ ವೈಲ್ ಹೀ ವಾಸ್ ಪ್ಲೇಯಿಂಗ್ ಮ್ಯೂಸಿಕ್ ಈ ಪ್ರಶ್ನೆಯನ್ನು ವಿದ್ಯಾರ್ಥಿಗಳೇ ಜಾಝ್ ಪೋಯಮ್ ಟು ಪದ್ಯದಿಂದ ಆರಿಸಿಕೊಂಡಿದ್ದಾರೆ ವೆನ್ ದಾಸ್ ಪ್ಲೇಯರ್ ಬಿಗಿನ್ಸ್ ಟು ಪ್ಲೇ ಮ್ಯೂಸಿಕ್ ಹಿ ಫೀಲ್ಸ್ ದ್ಯಾಟ್ ಹಿ ಇಸ್ ನಾಟ್ ಅ ಬ್ಲ್ಯಾಕ್ ಮ್ಯಾನ್ ಬಟ್ ಅ ಬರ್ಡ್ ವಿಚ್ ಫ್ಲೈಸ್ ಹೈಯರ್ ಆ್ಯಂಡ್ ಹೈಯರ್ ವಿತ್ ಅ ಮ್ಯೂಸಿಕ್ ಆ್ಯಂಡ್ ಇಟ್ಸ್ ನೋಟ್ಸ್ ಬಟ್ ಒನ್ಸ್ ದ ಮ್ಯೂಸಿಕ್ ಇಸ್ ಓವರ್ ಹೀ ಇಸ್ ಬ್ಯಾಕ್ ಟು ರಿಯಾಲಿಟಿ ಅಂಡ್ ಫೀಲ್ಸ್ ದಟ್ ಹೀ ಇಸ್ ದ ಸೇಮ್ ಬ್ಲಾಕ್ ಮ್ಯಾನ್ ಅಗೇನ್ ಬ್ಯಾಕ್ ಟು ಹೀಸ್ ಪುಯರ್ ಲೈಫ್ ಈ ರೀತಿ ವಿದ್ಯಾರ್ಥಿಗಳ ನಿಮಗೆ ನಾಲ್ಕು ಪ್ರಶ್ನೆಗಳನ್ನ ಪಾಠಗಳಿಂದ ಕೇಳಿದ್ರು ಹಾಗೂ ಒಂದು ಪ್ರಶ್ನೆಯನ್ನ ಪದ್ಯದಿಂದ ಕೇಳಿದರೆ ಇನ್ನುಳಿದ ಎರಡು ಪ್ರಶ್ನೆಗಳನ್ನ ವಿದ್ಯಾರ್ಥಿಗಳ ನಿಮಗೆ ಸಪ್ಲಿಮೆಂಟರಿ ರೀಡಿಂಗ್ ಇಂದ ಕೇಳ್ತಾರೆ ಈ ಸಪ್ಲಿಮೆಂಟರಿ ರೀಡಿಂಗ್ ನಿಮಗೆ ವಿದ್ಯಾರ್ಥಿಗಳೇ ಚಾಯ್ಸ್ ಇರುತ್ತೆ ನೀವು ಯಾವ್ದಾದ್ರೂ ಎರಡು ಪ್ರಶ್ನೆಗಳಿಗೆ ಉತ್ತರವನ್ನ ಬರಿಬೇಕಾಗತ್ತೆ ಕ್ವೆಶನ್ ನಂಬರ್ ಟ್ವೆಂಟಿ ತ್ರೀ ವೈ ವಾರ್ ಬಾಬು ಅಂಡ್ ಮಂಜು ಡಿಸಪಾಯಿಂಟೆಡ್ ವಿತ್ ದ ವೇ ದ ಸ್ಟೂಡೆಂಟ್ಸ್ ವರ್ ಮಾರ್ಚಿಂಗ್ ಈ ಪ್ರಶ್ನೆಯನ್ನು ವಿದ್ಯಾರ್ಥಿಗಳೇ ನಾರಾಯಣ್ಪುರ್ ಇನ್ಸಿಡೆಂಟ್ ಪಾಠದಿಂದ ಆರಿಸಿಕೊಂಡಿದ್ದಾರೆ ಉತ್ತರವನ್ನು ನೋಡೋದಾದರೆ ಬಾಬು ಅಂಡ್ ಮಂಜು ಥಾಟ್ ದಟ್ ದ ಸ್ಟೂಡೆಂಟ್ಸ್ ವುಡ್ ಬಿ ವೈಲೆಂಟ್ ಅಗೇನ್ಸ್ಟ್ ದ ಬ್ರಿಟಿಷ್ ಬಟ್ ದ ಸ್ಟೂಡೆಂಟ್ಸ್ ಪ್ರೊಟೆಸ್ಟೆಡ್ ಅಂಡ್ ಮಾರ್ಚ್ ಬ್ಯಾಕ್ ಟು ದೇ ಹೌಸಸ್ ಸೈಲೆಂಟ್ಲಿ ಸೊ ಬಾಬು ಆ್ಯಂಡ್ ಮಂಜು ವರ್ ಡಿಸಪಾಯಿಂಟೆಡ್ ವಿದ್ಯಾರ್ಥಿಗಳೇ ನಿಮಗೆ ಇನ್ನೊಂದು ಪ್ರಶ್ನೆಯನ್ನು ಆನ್ ಟಾಪ್ ಆಫ್ ದ ವರ್ಲ್ಡ್ ಪಾಠದಿಂದ ಕೇಳಿದರೆ ಹೌ ಡಿಡ್ ಡಿಕ್ಕಿ ಡೋಲ್ಮಾ ಪ್ರಿಪೇರ್ ಹರ್ ಸೆಲ್ಫ್ ಟು ಸ್ಕೇಲ್ ದ ಮೌಂಟ್ ಎವರೆಸ್ಟ್ ಉತ್ತರವನ್ನು ನೋಡೋದಾದರೆ ಡಿಕ್ಕಿ ಡೋಲ್ಮಾ ಪ್ರಿಪೇರ್ಡ್ ಹರ್ ಸೆಲ್ಫ್ ಟು ಸ್ಕೇಲ್ ದ ಮೌಂಟ್ ಎವರೆಸ್ಟ್ ಬೈ ಜಾಯ್ನಿಂಗ್ ದ ಮೌಂಟೇನಿಯರಿಂಗ್ ಇನ್ಸ್ಟಿಟ್ಯೂಟ್ ಇನ್ ಮನಾಲಿ ಶಿ ಟುಕ್ ಅಪ್ ದ ಬೇಸಿಕ್ ಟ್ರೈನಿಂಗ್ ಅಟ್ ದಿ ಇನ್ಸ್ಟಿಟ್ಯೂಟ್ ಆ್ಯಂಡ್ ವರ್ಕ್ಡ್ ವಿತ್ ಝೀಲ್ ಶಿ ಗಾಟ್ ಎ ಗ್ರೇಡ್ಸ್ ಆ್ಯಂಡ್ ವಾಸ್ ಸೆಲೆಕ್ಟೆಡ್ ಬೈ ದಿ ಆಲ್ ಇಂಡಿಯಾ ಎಕ್ಸ್ಪೆಡಿಷನ್ ಟು ದ ಮೌಂಟ್ ಎವರೆಸ್ಟ್ ನೆಕ್ಸ್ಟ್ ಕ್ವೆಶನ್ ನಂಬರ್ ಟ್ವೆಂಟಿ ಫೋರ್ ಇಲ್ಲೂ ಕೂಡ ವಿದ್ಯಾರ್ಥಿಗಳ ಎರಡು ಪ್ರಶ್ನೆಗಳಿದ್ದಾವೆ ಎರಡು ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆಗೆ ಮಾತ್ರ ನೀವು ಉತ್ತರವನ್ನು ಬರೀಬೇಕಾಗುತ್ತೆ ಮೊದಲನೇ ಪ್ರಶ್ನೆಯನ್ನು ನೋಡೋಣ ವೈ ಲೈಫ್ ಆರ್ ಅನೀಫ್ ಇನ್ ದ ಬಿಗಿನಿಂಗ್ ವಾಸ್ ನೆವರ್ ಅ ಸ್ಮೂತ್ ಸೇಲ್ ಈ ಪ್ರಶ್ನೆಯನ್ನು ವಿದ್ಯಾರ್ಥಿಗಳೇ ಅ ಗ್ರೇಟ್ ಮಾರ್ಟರ್ ಚೆರಿಶ್ಟ್ ಪಾಠದಿಂದ ಆರಿಸಿಕೊಂಡಿದ್ದಾರೆ ಉತ್ತರ ಉತ್ತರವನ್ನು ನೋಡೋದಾದ್ರೆ ಲೈಫ್ ಆಫ್ ಅನೀಫ್ ಇನ್ ದ ಬಿಗಿನಿಂಗ್ ವಾಸ್ ನೆವರ್ ಅ ಸ್ಮೂತ್ ಸೇಲ್ ಬಿಕಾಸ್ ಹಿ ಲಾಸ್ಟ್ ಇಸ್ ಫಾದರ್ ವೆನ್ ಇ ವಾಸ್ ಜಸ್ಟ್ ಏಟ್ ಹಿಜ್ ಮದರ್ ಹೇಮಾ ಅಜೀಜ್ ವಾಸ್ ಲೆಫ್ಟ್ ಟು ಟೇಕ್ ಕೇರ್ ಆಫ್ ತ್ರೀ ಯಂಗ್ ಬಾಯ್ಸ್ ಬಟ್ ಶೀ ಹ್ಯಾಡ್ ಟು ಲೀವ್ ದ ಚಿಲ್ಡ್ರನ್ ಅಲೋನ್ ಆ್ಯಂಡ್ ಟ್ರಾವೆಲ್ ವಿತ್ ದ ಪರ್ಫಾರ್ಮೆನ್ಸ್ ಟೀಮ್ ಆಫ್ ದಿ ಇನ್ಫಾರ್ಮೇಶನ್ ಆ್ಯಂಡ್ ಬ್ರಾಡ್ಕಾಸ್ಟಿಂಗ್ ಮಿನಿಸ್ಟ್ರಿ ನೆಕ್ಸ್ಟ್ ಇನ್ನೊಂದು ಪ್ರಶ್ನೆಯನ್ನು ವಿದ್ಯಾರ್ಥಿಗಳೇ ಬರ್ಡ್ ಆಫ್ ಹ್ಯಾಪಿನೆಸ್ ಪಾಠದಿಂದ ಆರಿಸಿಕೊಂಡಿದ್ದಾರೆ ವಾಟ್ ಹಾರ್ಡ್ಶಿಪ್ಸ್ ಡಿಡ್ ವಾಂಗ್ ಜಿಯ ಅಂಡ ಗೋ ಆನ್ ಈಸ್ ವೇ ಟು ಫೈಂಡ್ ದ ಬರ್ಡ್ ಆಫ್ ಹ್ಯಾಪಿನೆಸ್ ಉತ್ತರವನ್ನು ನೋಡೋದಾದರೆ Wang Jia had to cross a cast scree in punishment for not killing Lao Sang's mother. His feet and hand were cut into pieces and torn to shreds, but he didn't give up. The second monster punished him for not poisoning old gaffer Sailang. He lost his bread and had to suffer from hunger starvation. The third monster gouged his eye. Next fifth man ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ಸ್ ಇನ್ ಫೈವ್ ಟು ಸಿಕ್ಸ್ ಸೆಂಟೆನ್ಸ್ ಈಚ್ ವಿದ್ಯಾರ್ಥಿಗಳೇ ಎರಡು ಪ್ರಶ್ನೆಗಳನ್ನು ಕೇಳಿದರೆ ಒಂದನ್ನು ಪಾಠದಿಂದ ಕೇಳಿದರೆ ಮತ್ತಿನ್ನೊಂದು ಪ್ರಶ್ನೆಯನ್ನು ಪದ್ಯದಿಂದ ಕೇಳಿದರೆ ಒಟ್ಟು ಆರು ಅಂಕಗಳನ್ನು ಇದಕ್ಕೆ ನಿಗದಿ ಮಾಡಿದರೆ ಕ್ವಶನ್ ನಂಬರ್ ಟ್ವೆಂಟಿ ಫೈವ್ ಗಿವ್ ಅ ಬ್ರೀಫ್ ಅಕೌಂಟ್ ಆಫ್ ಹೌ ಬಾಲೇಶ್ವರ್ ಹೆಲ್ಪ್ಡ್ ಗರ್ಲ್ ಆನ್ ದ ಟ್ರ್ಯಾಕ್ಸ್ ವಿದ್ಯಾರ್ಥಿಗಳೇ ನಾನಿಲ್ಲಿ ಉತ್ತರವನ್ನು ನೀಡಿದ್ದೇನೆ ನೀವು ವಿಡಿಯೋವನ್ನು ಪಾಸ್ ಮಾಡಿ ಉತ್ತರವನ್ನು ಬರೆದುಕೊಳ್ಬೋದು ಕ್ವೆಶನ್ ನಂಬರ್ ಟ್ವೆಂಟಿ ಸಿಕ್ಸ್ ಡಿಸ್ಕ್ರೈಬ್ ದ ಫೀಲಿಂಗ್ಸ್ ಆಫ್ ದ ಮದರ್ ಅರ್ಥ್ ಇನ್ ದ ಪೋಯಮ್ ಐ ಆಮ್ ದ ಲ್ಯಾಂಡ್ ಇಲ್ಲೂ ಕೂಡ ವಿದ್ಯಾರ್ಥಿಗಳು ಐ ಆಮ್ ದ ಲ್ಯಾಂಡ್ ಪದ್ಯದಿಂದ ನಿಮಗೆ ಪ್ರಶ್ನೆಯನ್ನು ಕೇಳಿದ್ದಾರೆ ನೆಕ್ಸ್ಟ್ ಮೇನ್ ನಂಬರ್ ಸೆವೆನ್ ಗಿವನ್ ಬಿಲೋ ಇಸ್ ಅ ಪ್ರೊಫೈಲ್ ರೈಟ್ ಅ ಪ್ಯಾರಾಗ್ರಾಫ್ ಯೂಸಿಂಗ್ ದ ಕ್ಲೂಸ್ ಗಿವನ್ ಬಿಲೋ ಇಲ್ಲಿ ವಿದ್ಯಾರ್ಥಿಗಳೇ ಒಂದು ಕ್ಲೂಸ್ಗಳನ್ನು ಕೊಟ್ಟಿದ್ದಾರೆ ಇಲ್ಲಿ ನೀವು ಈ ಕ್ಲೂಸ್ಗಳನ್ನು ಬಳಸಿಕೊಂಡು ಒಂದು ಪ್ಯಾರಾಗ್ರಾಫ್ನ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ ಇದಕ್ಕೆ ಮೂರು ಅಂಕಗಳನ್ನು ನಿಮಗೆ ನಿಗದಿ ಮಾಡಿದ್ದಾರೆ ವಿದ್ಯಾರ್ಥಿಗಳೇ ನಾನು ಈಗಾಗಲೇ ಪ್ರೊಫೈಲ್ ರೈಟಿಂಗನ್ನು ಯಾವ ರೀತಿ ಬರೀಬೇಕು ಅಂತೇಳಿ ವಿಡಿಯೋವನ್ನು ಮಾಡಿದ್ದೇನೆ ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ ನೀವು ಆ ವಿಡಿಯೋವನ್ನು ನೋಡಿ ಪ್ರೊಫೈಲ್ ರೈಟಿಂಗನ್ನು ಇನ್ನೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬೋದು ವಿದ್ಯಾರ್ಥಿಗಳನ್ನು ನಾನು ಈ ವಿಡಿಯೋದ ಪಿ ಡಿ ಎಫ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ ಹಾಗಾಗಿ ನೀವು ಆ ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ಇದರ ಉತ್ತರವನ್ನು ಬರೆದು ಪ್ರಾಕ್ಟೀಸ್ ಮಾಡ್ಬೋದು ನೆಕ್ಸ್ಟ್ ಮೇನ್ ನಂಬರ್ ಏಯ್ಟ್ ಡೆವಲಪ್ ದ ಸ್ಟೋರಿ ಯೂಸಿಂಗ್ ದ ಕ್ಲೂಸ್ ಗಿವನ್ ಬಿಲೋ ಇಲ್ಲಿ ವಿದ್ಯಾರ್ಥಿಗಳಿಗೆ ಕೆಲವು ಕ್ಲೂಸ್ಗಳನ್ನು ಕೊಟ್ಟಿದ್ದಾರೆ ಅಂದರೆ ಇಲ್ಲಿ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ ಈ ಪದಗಳನ್ನು ಬಳಸ್ಕೊಂಡು ನಾವು ಒಂದು ಸ್ಟೋರಿಯನ್ನು ರಚನೆ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳು ಇದಕ್ಕೆ ಮೂರು ಅಂಕಗಳನ್ನು ನಿಗದಿ ಮಾಡಿದ್ದಾರೆ ಇಲ್ಲೂ ಕೂಡ ಅಷ್ಟೇ ವಿದ್ಯಾರ್ಥಿಗಳೇ ನೀವು ಮೊದಲನೆಯದಾಗಿ ಒಂದು ಟೈಟಲನ್ನು ಬರೀಬೇಕು ನಂತರ ಇಲ್ಲಿ ಕೊಟ್ಟಿರುವಂಥ ಪದಗಳನ್ನು ಬಳಸಿಕೊಂಡು ನೀವು ಸೆಂಟೆನ್ಸನ್ನು ಇಲ್ಲಿ ಕರೆಕ್ಟಾಗಿ ಬರೆದರೆ ಸಾಕು ವಿದ್ಯಾರ್ಥಿಗಳೇ ಅದೇ ಒಂದು ಆದಂಥ ಸ್ಟೋರಿ ಆಗುತ್ತೆ ಕೊನೆಯದಾಗಿ ಮಾರಲ್ ಅಂತ ಕೊಟ್ಟಿರೋದ್ರಿಂದ ಮಾರಲನ್ನು ನೀವು ಇಲ್ಲಿ ಬರೀಬೇಕಾಗುತ್ತೆ ನೆಕ್ಸ್ಟ್ ಮೇನ್ ನಂಬರ್ ನೈನ್ ಸ್ಟಡಿ ದ ಪಿಕ್ಚರ್ ಗಿವನ್ ಬಿಲೋ ರೈಟ್ ಅ ಡಿಸ್ಕ್ರಿಪ್ಷನ್ ಆರ್ ಆ್ಯನ್ ಅಕೌಂಟ್ ಆಫ್ ವಾಟ್ ದ ಪಿಕ್ಚರ್ ಸಜೆಸ್ಟ್ ಟು ಯು ಇನ್ ಅ ಪ್ಯಾರಾಗ್ರಾಫ್ ವಿದ್ಯಾರ್ಥಿಗಳೇ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ ಈ ಚಿತ್ರವನ್ನು ನೋಡಿ ಈ ಚಿತ್ರ ನಿಮಗೆ ಏನನ್ನ ತಿಳಿಸುತ್ತೆ ಅಂತೇಳಿ ಒಂದು ಪ್ಯಾರಾಗ್ರಾಫ್ನಲ್ಲಿ ಉತ್ತರವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ ಇದಕ್ಕೆ ಮೂರು ಅಂಕಗಳನ್ನು ವಿದ್ಯಾರ್ಥಿಗಳೇ ನಿಗದಿ ಮಾಡಿದ್ದಾರೆ ನೆಕ್ಸ್ಟ್ ಮೇನ್ ನಂಬರ್ ಟೆನ್ ಕೋಡ್ ಫ್ರಮ್ ಮೆಮರಿ ಇಲ್ಲಿ ವಿದ್ಯಾರ್ಥಿಗಳೇ ಎರಡು ಪದ್ಯಗಳನ್ನು ಕೊಟ್ಟಿದ್ದಾರೆ ಮೊದಲನೇದು ಕ್ವಾಲಿಟಿ ಆಫ್ ಮರ್ಸಿ ಪದ್ಯದಿಂದ ಇನ್ನೊಂದು ದ ಬ್ಲೈನ್ ಬಾಯ್ ಪದ್ಯದಿಂದ ಇಲ್ಲಿ ನಿಮ್ಗೆ ಚಾಯ್ಸ್ ಇರುತ್ತೆ ವಿದ್ಯಾರ್ಥಿಗಳ ಎರಡರಲ್ಲಿ ಒಂದು ಪದ್ಯಕ್ಕೆ ಮಾತ್ರ ಉತ್ತರವನ್ನ ಬರೀಬೇಕಾಗುತ್ತೆ ನಾಲ್ಕು ಲೈನ್ ಗಳಿಗೆ ಒಟ್ಟು ನಾಲ್ಕು ಅಂಕಗಳನ್ನ ನಿಮಗೆ ನಿಗದಿ ಮಾಡಿರ್ತಾರೆ ಮೇನ್ ನಂಬರ್ ಇಲೆವೆನ್ ರೀಡ್ ದ ಫಾಲೋಯಿಂಗ್ ಪ್ಯಾಸೇಜ್ ಅಂಡ್ ಆನ್ಸರ್ ದ ಕ್ವೆಶನ್ ದಟ್ ಫಾಲೋ ಇಲ್ಲಿ ವಿದ್ಯಾರ್ಥಿಗಳು ಒಂದು ಪ್ಯಾಸೇಜ್ ಅನ್ನ ಕೊಟ್ಟಿದ್ದಾರೆ ಇದನ್ನ ಓದಿ ನಂತರ ನೀಡಿರುವ ಪ್ರಶ್ನೆಗಳಿಗೆ ಉತ್ತರವನ್ನ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಇಲ್ಲಿ ಎರಡು ಪ್ರಶ್ನೆಗಳಿದ ಎರಡಕ್ಕೂ ಕೂಡ ಎರಡು ಅಂಕ ಒಟ್ಟು ನಾಲ್ಕು ಅಂಕಗಳನ್ನು ವಿದ್ಯಾರ್ಥಿಗಳೇ ನಿಗದಿ ಮಾಡಿದ್ದಾರೆ ನೆಕ್ಸ್ಟ್ ಮೇ ನಂಬರ್ ಟ್ವೆಲ್ವ್ ಆನ್ಸರ್ ದ ಫಾಲೋಯಿಂಗ್ ಕ್ವೆಶನ್ ಇನ್ ಅಬೌಟ್ ಏಟ್ ಟು ಟೆನ್ ಸೆಂಟೆನ್ಸಸ್ ವಿದ್ಯಾರ್ಥಿಗಳೇ ನಿಮಗೆ ಮೂರು ಪ್ರಶ್ನೆಗಳನ್ನು ಪದ್ಯದಿಂದ ಕೇಳ್ತಾ ಇದ್ದಾರೆ ಮೊದಲನೆಯದಾಗಿ ಗ್ರ್ಯಾಂಡ್ ಕ್ರೈಮ್ ಸೆಟ್ರಿ ಪದ್ಯದಿಂದ ಎರಡನೆಯದಾಗಿ ಬ್ಯಾಲಡ್ ಆಫ್ ದ ಟೆಂಪೆಸ್ಟ್ ಪದ್ಯದಿಂದ ಮೂರನೆಯದಾಗಿ ದ ಸಾಂಗ್ ಆಫ್ ಇಂಡಿಯಾ ಪದ್ಯದಿಂದ ಮೂರು ಪದ್ಯಗಳಲ್ಲಿ ವಿದ್ಯಾರ್ಥಿಗಳೇ ಈ ಮೂರು ಪದ್ಯಗಳ ಯಾವುದಾದ್ರೂ ಒಂದು ಸಮರೆಯನ್ನು ನೀವು ಉತ್ತರವನ್ನಾಗಿ ಬರೆದರೆ ನೀವು ಸುಲಭವಾಗಿ ಇಲ್ಲಿ ನಾಲ್ಕು ಅಂಕಗಳನ್ನು ಗಳಿಸಬಹುದಾಗಿರುತ್ತೆ ನೆಕ್ಸ್ಟ್ ಮೇನ್ ನಂಬರ್ ತರ್ಟೀನ್ ರೈಟ್ ಆ್ಯಂಡ್ ಎಸ್ ಎ ಆನ್ ಎನಿ ಒನ್ ಆಫ್ ದ ಫಾಲೋಯಿಂಗ್ ಇಲ್ಲೂ ಕೂಡ ವಿದ್ಯಾರ್ಥಿಗಳೇ ನಿಮಗೆ ಮೂರು ಟಾಪಿಕ್ಗಳನ್ನು ಎಗೆ ಬರೆಯುವುದಕ್ಕಂತ ಅಥವಾ ಪ್ರಬಂಧಕ್ಕೆ ಬರೆಯುವುದಕ್ಕಂತ ಕೊಟ್ಟಿರ್ತಾರೆ ಮೂರಲ್ಲಿ ಯಾವುದಾದ್ರೂ ಒಂದಕ್ಕೆ ಮಾತ್ರ ನೀವು ಉತ್ತರವನ್ನು ಬರೆದಿರೋ ಸಾಕಾಗುತ್ತೆ ಇದಕ್ಕೆ ಒಟ್ಟು ವಿದ್ಯಾರ್ಥಿಗಳೇ ನಾಲ್ಕು ಅಂಕಗಳನ್ನು ನಿಮಗೆ ನಿಗದಿ ಮಾಡಿ ಕೊಟ್ಟಿರುತ್ತಾರೆ ನೀವು ನಾನು ನೀಡಿರುವಂಥ ಪಿ ಡಿ ಎಫ್ ಲಿಂಕನ್ನು ಡೌನ್ಲೋಡ್ ಮಾಡಿಕೊಂಡು ಈ ಉತ್ತರವನ್ನು ವಿದ್ಯಾರ್ಥಿಗಳೇ ಬರೀಬೋದು ನೆಕ್ಸ್ಟ್ ಮೇನ್ ನಂಬರ್ ಫೋರ್ಟೀನ್ ರೈಟ್ ಲೆಟರ್ ಯೂಸಿಂಗ್ ದಿ ಇನ್ಫಾರ್ಮೇಷನ್ ಗಿವನ್ ಬಿಲೋ ಇಲ್ಲಿ ವಿದ್ಯಾರ್ಥಿಗಳೇ ನೀವು ಒಂದು ಪತ್ರವನ್ನು ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ ಇದಕ್ಕೆ ಒಟ್ಟು ಐದು ಅಂಕಗಳನ್ನು ನಿಗದಿ ಮಾಡಿದ್ದಾರೆ ಕ್ವಶನ್ ನಂಬರ್ ತರ್ಟಿ ಏಟ್ ಇಮ್ಯಾಜಿನ್ ಯು ಆರ್ ಪಾವನಿ ಆರ್ ಪ್ರವೀಣ್ ಸ್ಟಡಿಂಗ್ ಇನ್ ಗೌರ್ಮೆಂಟ್ ಹೈಸ್ಕೂಲ್ ಜಯನಗರ್ ತುಮಕೂರು ಇಲ್ಲಿ ವಿದ್ಯಾರ್ಥಿಗಳೇ ನಿಮ್ಮನ್ನೇ ನೀವು ಪಾವನಿ ಅಥವಾ ಪ್ರವೀಣ್ ಅಂತೇಳಿ ಊಹಿಸಿಕೊಂಡು ಗೌರ್ಮೆಂಟ್ ಹೈಸ್ಕೂಲ್ ಜಯನಗರ್ ತುಮಕೂರು ಇದು ನಿಮ್ಮ ಅಡ್ರೆಸ್ ಆಗಿರುತ್ತೆ ಮೊದಲನೇದಾಗಿ ರೈಟ್ ಅ ಲೆಟರ್ ಟು ಯುವರ್ ಫ್ರೆಂಡ್ ಇನ್ವೈಟಿಂಗ್ ಗಿಮ್ ಆರ್ ಹರ್ ಟು ಯುವರ್ ಸ್ಕೂಲ್ ಡೇ ಫಂಕ್ಷನ್ ಇಲ್ಲಿ ವಿದ್ಯಾರ್ಥಿಗಳೇ ನಿಮ್ಮ ಫ್ರೆಂಡಿಗೆ ನೀವು ಒಂದು ಪತ್ರವನ್ನು ಬರೀಬೇಕಾಗುತ್ತೆ ನಿಮ್ಮ ಸ್ಕೂಲ್ ಡೇ ಫಂಕ್ಷನ್ಗೆ ಅವರನ್ನು ಇನ್ವೈಟ್ ಮಾಡಿ ನೀವು ಒಂದು ಪತ್ರವನ್ನು ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ ಎರಡನೆಯದಾಗಿ ವಿದ್ಯಾರ್ಥಿಗಳೇ ರೈಟ್ ಆ ಲೆಟರ್ ಟು ದ ಪಿ ಡಿಒ ವಿಲೇಜ್ ಪಂಚಾಯತ್ ರಿಕ್ವೆಸ್ಟಿಂಗ್ ಟು ಕ್ಲೀನ್ ಯುವರ್ ಸ್ಕೂಲ್ ಪ್ರಿಮಿಸಸ್ ಆ್ಯಸ್ ಚಿಲ್ಡ್ರನ್ ಆರ್ ಬೀಯಿಂಗ್ ಅಫೆಕ್ಟೆಡ್ ಫ್ರಮ್ ಡೆಂಗ್ಯೂ ಫೀವರ್ ಇಲ್ಲೂ ಕೂಡ ವಿದ್ಯಾರ್ಥಿಗಳ ಇನ್ನೊಂದು ಲೆಟರ್ ಇದೆ ನೀವು ಪರ್ಸನಲ್ ಲೆಟರ್ ಅನ್ನಾದರೂ ಬರಿಬಹುದು ಅಥವಾ ಇಲ್ಲಿ ಕೊಟ್ಟಿರುವಂಥ ಅಫಿಷಿಯಲ್ ಲೆಟರ್ ಅನ್ನಾದರೂ ಕೂಡ ವಿದ್ಯಾರ್ಥಿಗಳೇ ನೀವು ಬರಿಬಹುದು ನಾನು ನೀಡಿರುವಂಥ ಪಿ ಡಿ ಎಫ್ ಲಿಂಕನ್ನು ವಿದ್ಯಾರ್ಥಿಗಳೇ ಡೌನ್ಲೋಡ್ ಮಾಡಿಕೊಂಡು ನೀವು ಎಕ್ಸಾಮ್ಗೆ ಚೆನ್ನಾಗಿ ರೆಡಿಯಾಗಿರಿ ನಿಮ್ಮ ಎಕ್ಸಾಮ್ಗೆ ಆಲ್ ದ ಬೆಸ್ಟನ್ನು ಹೇಳುತ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ Thank you dear students for watching this video.